Hi, hello, welcome back to the my channel Sridevi Gowda channel. ನಾನು ಇವಾಗ ಅಂಗಡಿಯಿಂದ ಬಂದೆ, ಸ್ವಲ್ಪ ಏನೋ ಐಟಮ್ಸ್ ತರಬೇಕಾಗಿತ್ತು, ಹೋಗಿದ್ದೆ. ನನ್ನ ಮಗಳು ಗಾಡಿನ ಒಳಗಡೆ ಬಿಡ್ತಾಳೆ, ಅದನ್ನು ನಾನು ಪುಷ್ ಮಾಡಬೇಕು ಹಿಂದ್ಗಡೆ. ಯಾರಾದರೂ ಒಬ್ಬರು ಪುಷ್ ಮಾಡಿದರೆ ಅದು ಮುಂದ್ಗಡೆ, ಅದು ಸ್ವಲ್ಪ ಎತ್ತರ ಇದೆ ಬಾಗಿಲು ಉದಾಸ್ಲ ಹತ್ರ, ಹಂಗಾಗ್ಬಿಟ್ಟು ಯಾರಾದ್ರೂ ಹಿಂದೆ ಪುಷ್ ಮಾಡಿದರೆ ಅದು ಕ್ಲಿಯರಾಗಿ ಒಳಗಡೆ ಹೋಗುತ್ತೆ ಗಾಡಿ. ಇಲ್ಲ ಅಂತ ಅಂದರೆ ಸ್ವಲ್ಪ ತ್ರಾಸಾಗುತ್ತೆ. ಅದಕ್ಕೆ ನಾನು ಅವಳಿಗೆ ಬಿಡ್ತೀನಿ. ಅವಳು ಗಾಡಿ ಒಳಗಡೆ ಬಿಡ್ತಾ ಇದ್ದಾಳೆ. ಸ್ವಲ್ಪ ಐಟಮ್ಸ್ ಖಾಲಿಯಾಗಿತ್ತು. ನಾನು ಇನ್ನೂ ಶಿರಾಕ್ಕೆ ಹೋಗಿಲ್ಲ, ತೀರಾ ಶಿರಾಕ್ಕೆ ಹೋಗಿಲ್ಲ ತಗೊಂಡು ಬರೋದಕ್ಕೆ ಇದನ್ನು ರೇಷನ್ನು. ಅದಕ್ಕೆ ಮನೇಲಿ ಏನೇನು ಇಂಪಾರ್ಟೆಂಟ್ ಸದ್ಯಕ್ಕೆ ಖಾಲಿಯಾಗಿದೆಯೋ ಅದನ್ನಷ್ಟೇ ಸಬೀನಾ ಮತ್ತು ಕಾರ್ತಿಕ್ ಪುಡಿ, ಸ್ವಲ್ಪ ಉಪ್ಪು ಇರಲಿಲ್ಲ, ಮತ್ತು ಏನೇ ಇನ್ನೊಂದು ಐಟಮ್ಮು ಬೂಸ್ಟ್ ಬೇಕಾಗಿತ್ತಂತೆ ನನ್ನ ಮಗಳಿಗೆ, ಆ ಬೂಸ್ಟ್ ಇರಲಿಲ್ಲ. ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ತಗೊಂಡು ಬಂದೆ ಇಲ್ಲೇ ಹಳ್ಳೀಲಿ. ಶಿರಾಕ್ಕೆ ಹೋಗ್ಬೇಕಂದ್ರೆ ಇನ್ನೊಂದು 3-4 ದಿನ ಆಗುತ್ತೆ. ಅಷ್ಟು ಐಟಮ್ಸ್ ಖಾಲಿಯಾಗಿತ್ತು. ಎಮರ್ಜೆನ್ಸಿಗೆ ಐಟಮ್ಸ್ ಎಲ್ಲ ಜೋಡಿಸ್ತಾ ಇದ್ದಾಳೆ ನನ್ನ ಮಗಳು. ಯಾಕೋ ಸೋರುತ್ತೆ water can fill.
Hi, good morning. ಇದು ನೆಕ್ಸ್ಟ್ ಡೇ ಬೆಳಗಿನ ಜಾವ 5:45 ಸಮಯ. ನಾನು ಗುರುವಾರ ಆಗಿದ್ದರಿಂದ ನಾನು ಶುಕ್ರವಾರ ಮತ್ತು ತಿರ್ಗಾ ನಾನು ಶಿರಾದಲ್ಲಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಒಂದು 21 ವಾರ. ಹಂಗಾಗ್ಬಿಟ್ಟು ಬೇಗ ಎದ್ದು ಬಟ್ಟೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದೆ. ಇಲ್ಲ ಅಂತಂದರೆ ಸುಮಾರು ಒಂದು 7, 7:30 ಆವರೆಗೂ ಮಲ್ಕೊತಿದ್ವಿ. 5:45ಗೆ ಇಷ್ಟೊಂದು ಬೆಳಕರಿದಿದೆ ನೋಡಿ. 5:45ಗೆ ಬೆಳಕರಿದ್ಬಿಡುತ್ತೆ. ಈಗ ಸಮ್ಮರಲ್ಲಿ ಬೇಗ ಬೆಳಕರಿಯುತ್ತಲ್ವ, ಬೆಳಕಾಗೋದು ಬೇಗ, ಟೈಮ್ ಸಮಯನೇ ಕಳೆಯಲ್ಲ, ಬೇಗ ಬೆಳಕರಿಯುತ್ತೆ. ಸಂಜೆ ಕೂಡ ಅಷ್ಟೇ ಬೇಗ ಕತ್ತಲಾಗೋದಿಲ್ಲ. ನಾನು ಇವಾಗ ಬಟ್ಟೆನ ಮನೆಯಲ್ಲಿ ಒಳಗಡೆ ವಾಷಿಂಗ್ ಮಿಷಿನ್ ಇದೆ, ಅಲ್ಲೇ ನಾನು ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಹಾಕ್ತಾಯಿದ್ದೆ. ಬೇಗ ಎಲ್ಲ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಬೇಗ ಬೇಗ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಂದು ತಿಂಡಿ ಮಾಡಿ, ಮತ್ತು ತಿರ್ಗಾ ದೇವ್ರ ಸಾಮಾನೆಲ್ಲ ತೊಳೆಯೋವಿತ್ತು. ದೇವರವೆಲ್ಲ ಇವತ್ತು ಗುರುವಾರ ಅಲ್ವಾ, ಗುರುವಾರನೇ ನಾನು ಸಾಯಂಕಾಲದೊಳಗೆಲ್ಲ ತೊಳೆದು ಪೂಜೆಗೆಲ್ಲ ರೆಡಿ ಮಾಡಿಟ್ಟರೆ ನಾನು ಮತ್ತು ಶುಕ್ರವಾರ ನನಗೆ ಈಸಿ ಆಗುತ್ತೆ. ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 8, 8:30 ಅಷ್ಟೊತ್ತಿಗೆ ಹೋಗೋದಕ್ಕೆ ನನಗೆ ಅನುಕೂಲ ಆಗುತ್ತೆ ಅಂತ ಗುರುವಾರನೇ ನಾನು ಎಲ್ಲದನ್ನು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸಿ ನಾನು ತಿಂಡಿ ಬಂದು ತಿಂಡಿ ಮಾಡಿ ಟೊಮಟೊ ಬಾತ್ ಮಾಡಿದ್ದೆ. ತಿಂಡಿ ತಿಂದೆ. ಅದು ಕ್ಲಿಪ್ಪಿಂಗ್ ತಗೊಳ್ಳೋದು ಫಸ್ಟಿಗೆ ಮರ್ತೋಯ್ತು. ಆಮೇಲೆ ಅದೊಂದು ಸ್ವಲ್ಪ ತಗೊಂಡೆ. ಟೊಮಟೊ ಬಾತ್ ಮಾಡಿದ್ದೆ. ನನ್ನ ಮಗಳು ಕೂಡ ತಿಂಡಿ ತಿಂತಾಯಿದ್ಲು. ಸುಮಾರು 11 ಗಂಟೆ ಆಗಿತ್ತು, 10:45 11 ಗಂಟೆ ಆಗಿತ್ತು. ಮತ್ತು ಬಟ್ಟೆ ಎಲ್ಲ ಒಗೆದು ವಾಶ್ ಮಾಡಿ ಒಣಗಾಕಿದ್ನಲ್ವ, ಅವನ್ನೆಲ್ಲ ತಗೊಂಡು ಬರೋದಕ್ಕೆ ಹೋದೆ. ತಗೊಂಡು ಬಂದ್ಬಿಟ್ಟು ಅವನ್ನೆಲ್ಲ ಮಡಚಿ, ನನ್ನ ಮಗಳೇ ಮಡ್ಚಿಡೋದು. ನಾನು ಅರ್ಧ ಕೆಲಸ ಮಾಡಿದರೆ ನನ್ನ ಮಗಳು ಮುಕ್ಕಾಲು ಕೆಲಸ ಮಾಡ್ತಾಳೆ. ಮನೆಗಳ್ದೆಲ್ಲ ಕೆಲಸ ಮಾಡ್ತಾಳೆ ನನ್ನ ಮಗಳು. ಇಷ್ಟೇ ಇವತ್ತಿನ ವ್ಲಾಗು. ನೆಕ್ಸ್ಟು ಪೂಜೆ ಸಾಮಾನು ತೊಳೆಯೋದು ಅದೆಲ್ಲ ಅದು ನೆಕ್ಸ್ಟ್ ಡೇ, ನಾನು ಅದನ್ನು ನೆಕ್ಸ್ಟ್ ಡೇ ಬರುತ್ತೆ. ಇಲ್ಲಿಗೆ ನಾನು ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.